ಈ ರೀತಿ ಅನೇಕ ಹಗರಣಗಳಿದ್ದಾವೆ. ಅವರೇನು ತಮ್ಮ ಅಳಿಯನನ್ನು ಇವತ್ತಿನ ದಿವಸ ಪಟ್ಟಣ ಶೆಟ್ಟಿ ಅಂತೇಳಿ AW ಆಗಿ ತೊಗೊಂಡು ಬಂದರು. ಅರುಣ್ ಮಾಶೆಟ್ಟಿ ಅಂತ ಹೇಳಿ ಅವರಿಗೆ PWD executive engineer ಮಾಡ್ತೀನಿ ಅಂತ ಹೇಳಿ ಪತ್ರ ಕೊಟ್ಟು ಅದನ್ನು ಮಾಡಲಿಲ್ಲ ಅಂತ ಹೇಳಿ ಮತ್ತೆ ಅವರಿಗೆ ಲ್ಯಾಂಡ್ ಆರ್ಮಿಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ತಂದರು. ಅವ್ರು ಬಂದ ಮೇಲೆ ಆ ಇಲಾಖೆಗೆ ಎಷ್ಟು ಕೆಲಸ ಕೊಟ್ಟರು, ಎಷ್ಟು ಕೆಲಸಗಳು ಇವತ್ತು ಜನರೇ ನೋಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚು ಜನ ಮಾತಾಡ್ತಾ ಇದ್ದಾರೆ, ಯಾವ ರೀತಿ ಕಳಪೆ ಕೆಲಸ ಆಗ್ತಾ ಇದೆ ಅಂತ ಅನ್ನೋದನ್ನು. ಮಳೆ ಬಂದರೆ ಇವತ್ತು ರಸ್ತೆಯಲ್ಲಿ ಓಡಾಡೋಕ್ಕಾಗ್ತಾ ಇಲ್ಲ. ಮಹಾನಗರ ಪಾಲಿಕೆಯಲ್ಲಿ UGD ಇನ್ನೂ ಕೂಡ ಸುಮಾರು 15 ದಿವಸ ಆಗಿದೆ. ಕಾರ್ಮಿಕರು ಮತ್ತು ಮಹಾನಗರ ಪಾಲಿಕೆಯ ಅಲ್ಲಿ ಸಿಬ್ಬಂದಿ ವರ್ಗ ಇನ್ನೂ ಮುಷ್ಕರದಲ್ಲಿ ಹೋರಾಟದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕಸ ಎತ್ತೋರು ಯಾರೂ ಕೂಡ ಇನ್ನೂ ಬರ್ತಾ ಇಲ್ಲ. ಈ ರೀತಿ ಇವರ ಒಂದು ದುರಾಡಳಿತ ಜನರಿಗೆ ಇವತ್ತು ಅದನ್ನು ಮನವರಿಕೆ ಆಗ್ತಾ ಇದೆ. ಜನನೂ ಕೂಡ ಇವ್ರ ಬಗ್ಗೆ ಬೇಸತ್ತಿದ್ದಾರೆ. ಇವ್ರ ಮೇಲೆ ಏನು ಅವಕಾಶ ನೀಡಿದರೆ ಇವ್ರು ಏನು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿ ಜನ ಅಂದ್ಕೊಂಡಿತ್ತು. ಇವತ್ತು ಅದು ಎಲ್ಲವೂ ಕೂಡ ಇವತ್ತು ಸುಳ್ಳಾಗಿದೆ ಅಂತ ಹೇಳಿ ಹೇಳಬೇಕಾಗ್ತಾ ಇದೆ.
ಈಗ ಶಾಸಕರೇನು ಹೇಳ್ತಾರೆ?